नमस्ते सदा वत्सले मातृभूमे, नमस्ते सदा
R S S ನ ಬ್ಯಾನ್ ಮಾಡಬೇಕು ಅಂತ ಇದ್ದೀರಾ. R S S ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ. ಅಲ್ಲಿ ಯಾವುದೇ ಧರ್ಮನ ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲ. ಹಾಗೆ ಯಾವುದೇ ಪೊಲೀಸ್ ಸ್ಟೇಷನ್ನ ಬೆಂಕಿ ಹಚ್ಚಿಲ್ಲ, ಯಾರ ಮೇಲೂ ಕಲ್ಲು ತೂರಾಡಿಲ್ಲ. ನಿಮಗೆ ಅದೇ ಇಷ್ಟ ಆಗಿಲ್ಲ. ಒಂದು ದೇಶನ ಬೆಳ್ಸಕ್ಕೆ ಒಗ್ಗಟ್ಟಿಂದ ಯಾರೋ ನಾಲ್ಕು ಜನ ನೂರು ವರ್ಷಗಳ ಕಾಲ ಕಟ್ಕೊಂಡು ಬೆಳೆಸ್ಕೊಂಡು ನಡೆಸ್ಕೊಂಡು ಬಂದಿದ್ದಾರೆ. ಅದು ನಿಮ್ಗೆ ಇಷ್ಟ ಆಗ್ತಾ ಇಲ್ಲ. ಇಲ್ಲಿ ಕೆಲವ್ರಿಗೆ ಫೇಮ್ ಬೇಕು, ಫೇಮ್ನ ರೈಟ್ ವೇಲಿ ಗಳಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ಅವ್ರು ಹೆಂಗ್ ಚೂಸ್ ಮಾಡ್ತಾರೆ ಅಂದ್ರೆ ಕಾಂಟ್ರವರ್ಸಿಯಿಂದ ಫೇಮ್ ಗೇನ್ ಮಾಡೋಣ ಅಂತ. R S S ನೂರು ವರ್ಷ ಪೂರೈಸ್ತಾ ಇದೆ, ಅದಕ್ಕೆ ಕೆಲವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಇದನ್ನೇ ಕಾಂಟ್ರವರ್ಸಿ ಮಾಡ್ಕೊಂಡು ನಮ್ ಬೇಳೆನ ಬೇಯಿಸ್ಕೊಳ್ಳೋಣ ಅಂತ R S S ನ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಫೇಮ್ ಅನ್ನೋದು ಕೆಲವ್ರಿಗೆ ಕಳೆದೋಗ್ತಾ ಇದೆ ಅಂದಾಗ ಲೈಮ್ ಲೈಟಿಗೆ ಬರಕ್ಕೆ ಇಂಥ ಕಾಂಟ್ರವರ್ಸಿಗಳ ಮುಖಾಂತರನೇ ಬರ್ತಾರೆ. ಯಾಕೆಂದ್ರೆ ಜನ ತಿಳ್ಕೊಬಾರ್ದು, ಅವ್ರು ಏನು ಕೆಲಸ ಮಾಡ್ತಾ ಇಲ್ಲ, ಮರ್ತೋಗ್ಬಿಡ್ತಾರೆ ನಮ್ನ ಅಂತ ಈ ತರ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ನ ಜನರ ಮುಂದೆ ತಗೊಂಡ್ ಬಂದು ಕನ್ಫ್ಯೂಸ್ ಮಾಡ್ತಾರೆ. ನೀವು ಜನಗಳು ಹುಷಾರಾಗಿರಿ, ಕನ್ಫ್ಯೂಸ್ ಆಗ್ಬೇಡಿ.
स्वयं स्वीकृतं नः सुगं कारयेत्, स्वयं स्वीकृतं नः सुगं कारयेत्।